ನಮ್ಮನೆ ಊಟ ಯಾವತ್ತು ನಮಗೆ ಅಂತ ಬೇರೆಯವ್ರ ಮನೆ ಊಟ ನಮ್ಗೆ ಆಗೋದಿಲ್ಲ ನಮ್ಮ ಆ ಲೀಡರ್ಸ್ ಮೀಟಿಂಗ್ ಕಾಲ್ ಮಾಡ್ತಾ ಇದೀವಿ ನಮ್ಮ ಲೀಡರ್ಸ್ ಮೀಟಿಂಗ್ ತಾಲೂಕಿನಾದ್ಯಂತ ಎಲ್ಲಾ ಲೀಡರ್ಸ್ ಮೀಟಿಂಗ್ ಭಾನುವಾರ ಕಾಲ್ ಮಾಡ್ತಾ ಇದೀವಿ ಅವತ್ತು ಅಧಿಕೃತವಾಗಿ ಈಗಾಗಲೇ ಪೂರ್ವಕ್ಕೆ ನಮ್ಮ ಕಡಪಲ್ ನಾಗರಾಜ್ ಅವರ ಕ್ಯಾಂಡಿಡೇಟ್ ಆಗಿದ್ದಾರೆ ಪಶ್ಚಿಮ ಕ್ಯಾಂಡಿಡೇಟ್ ನ ಭಾನುವಾರ ಅಂತ ಅನೌನ್ಸ್ ಮಾಡ್ತಾ ಇದೀವಿ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ನಮಗೆ ಹತ್ತು ಅವ್ರಿಗೆ ಒಂಬತ್ತು ಹತ್ತು ಒಂಬತ್ತಲ್ಲಿ ಬಿತ್ತು ಬಿತ್ತು ಅವ್ರದ್ದೇನು ತಗೊಂಡೋಗಿ ಅವ್ರು ಬಿಟ್ಕೊಂಡಿದ್ರೆ ಅದು ಇದೆ ಇವತ್ತು ಗೊತ್ತಾಯ್ತು ನಮ್ಮನೆ ಊಟ ಇವತ್ತು ನಮಗೆ ಅಂತ ಬೇರೆಯವ್ರ ಮನೆ ಊಟ ಇವತ್ತು ನಮ್ಗೆ ಆಗೋದಿಲ್ಲ ಸೊ ನಮ್ಮನೆ ಊಟ ನಮಗೆ ಸಿಕ್ಕಿದೆ ಇದಕ್ಕೆ ಕಾರಣಕರ್ತಾಗಿರ್ತಿ ಎಲ್ರಿಗೂ ಶುಭಾಶಸ್ ತಲಿಸ್ತೀನಿ ಹಾಗೂ ಭಾನುವಾರ ದಿನ ಲೀಡರ್ಸ್ ಮೀಟಿಂಗ್ ಇದೆ ಲೀಡರ್ಸ್ ಮೀಟಿಂಗ್ ಅಲ್ಲಿ ಎರಡು ಕ್ಯಾಂಡ್ ಅನೌನ್ಸ್ ಮಾಡಿ ಸರ್ವತೋಮುಖವಾಗಿ ಎಲ್ಲರೂ ಕೇಳಿ ಆ ಕ್ಯಾಂಡ್ ಕೂಡ ಕೆಲ್ಸ್ಕೊಂಡ್ತೀವಿ ತುಂಬಾ ಚೆನ್ನಾಗಿ ಬಂದಿದೆ ಈಗ ಇನ್ನು ಅಲ್ಲಿಂದ ಮಾಹಿತಿ ಬಂದು ಇನ್ನು ಎರಡು ಓಪನ್ ಮಾಡ್ತಾರೆ ಕೋರ್ಟ್ ಇರೋದ್ರಿಂದ ಅದು ನಾಳೆ ಅಥವಾ ನಾಳೆ ತೆರೆಗೊಳ್ತದೆ ಬಹುಶಃ ಬ್ಯಾಲ ಗೋವಿಂದ ಗೌಡರ ಒಂದು ಏನು ನಮ್ಮ ಒಂದು ಸಂಘ ಇತ್ತು ನಮ್ದೊಂದು ಪರ್ಯಾಯ ಸಂಘ ಇತ್ತು ನಮ್ದು ಎಲ್ಲ ಸೇರ್ಕೊಂಡು ಸೊ ಖಂಡಿತ ನಾವು ಜಯ ಗಳಿಸಿ ಅನ್ನೋ ನಂಬಿಕೆ ನಮಗಿದೆ ಖಂಡಿತವಾಗ್ಲೂ ಸಲ ಏನಾಗುತ್ತೆ ಅಂತ ಪಂಡಿತ ನಾವು ಏನು ಬರೀ ನನ್ನ ಮುಳಬಾಗ ತಾಲೂಕಿನ ಸೀಮಿತರಾಗಿ ಎಲೆಕ್ಷನ್ ಚುನಾವಣೆ ಮಾಡಿಲ್ಲ ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗಿದ್ವಿ ಈ ಒಂದು ಚುನಾಯಿತ ಮುಖಾಂತರ ಎಂಟ್ರಿ ಆಗಿದ್ದಾರೆ ಎಂಟ್ರಿ ಮಾಡಿಸ್ಕೊಂಡಿದ್ದಾರೆ ಬಹುಶಃ ನಮ್ಮ ಸಂಘದ ನಮ್ಮ ಒಂದು ಪರ್ಯಾಯ ನಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ಮುಂದೋಗ್ತಾರೆ ಆ ನಂಬಿಕೆ ನನಗಿದೆ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕಾಗಿತ್ತು ಕಾಂಗ್ರೆಸ್ ಮಾಡಿ ಗೆದ್ದಿದ್ದಾರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ನಾಯಕರು ತಿಂಕ್ ಮಾಡಬೇಕು ನಾನ್ ತಿಂಕ್ ಮಾಡಿಲ್ಲ ನನಗೆ ಯಾವುದೇ ರೀತಿ ಲೋಕಲ್ ವೇಳೆ ನನಗೆ ಹೇಳಿದ್ರು ನಮ್ಮ ಅಧ್ಯಕ್ಷ ನನಗೆ ಆಪರ್ ಕೊಟ್ಟು ಆರು ತಿಂಗಳಾಯ್ತು ನಿಮ್ಮ ಎಲ್ ಇಡಿ ಕ್ಯಾಂಡಿಡೇಟ್ ಮಾಡಿ ಅಂತ ನಾನು ಹೇಳಿದೆ ಕೈಮ್ ಕೊಟ್ಟೆ ಅವಳು ಹೆಣತಿ ಎಂಥ ಇನ್ ನಾನು ಗಂಡ ಗಂಡ ಆಗಿರ್ತೀನಿ ದಯವಿಟ್ಟು ಬೇಡ ಅಂತ ಹೇಳಿದೆ ಅದಲ್ಲ ಏನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿದ್ರೆ ಅದು ಚೆನ್ನಾಗಿರೋದು ನಾನು ಬೇರೆ ಕ್ಯಾಂಡಿಡೇಟ್ ನಾನು ಯಾರು ಉದ್ದೇಶಕ್ಕೆ ಮಾತಾಡ್ತೇನೆ ನಾನು ಬೇರೆ ಕ್ಯಾಂಡಿಟ್ ಮಾಡೋದು ಅದು ನಂಗೆ ಸರಿ ಇಲ್ಲ ಇಷ್ಟ ಇಲ್ಲ ಅದು ಆಲ್ ನಾನು ಎಮ್ ಎಲ್ ಎ ಆಗಿದ್ದು ನನಗೆ ಇಷ್ಟ ಇದೆ ಎಮ್ ಎಲ್ ಆಗ ಮುಂದಿರ್ತೀನಿ ಎಮ್ ಎಲ್ ಎ ನಾನು ಸಾಕಷ್ಟು ಕೆಲಸ ಬೇಕಿದ್ರೆ ಮಾಡ್ತೀನಿ